Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಒಂದು ವರ್ಷದ B.Ed ಕೋರ್ಸನ್ನು ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡೋದಕ್ಕೆ ಅವಕಾಶ ಇದೆನಾ? ಈ ಥರ ಏನು ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ B.Ed ಎಜುಕೇಷನ್ ಅನ್ನು ಮಾಡ್ತೇವೆ, ಅದಕ್ಕೆ ಸರ್ಕಾರದ ಕಡೆಯಿಂದ ಮಾನ್ಯತೆ ಇರುತ್ತಾ, ಹಾಗೆ ಅರ್ಹತೆಗಳೇನು, ಎಲಿಜಿಬಿಲಿಟಿ ಕಂಡೀಷನ್ಸ್ಗಳೇನು, ಈ ಒಂದು ಒಂದು ವರ್ಷದ B.Ed ಕೋರ್ಸನ್ನು ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡಬೇಕು ಅಂತಂದರೆ. ಹಾಗೆಯೇ ಬಹಳ ಮುಖ್ಯವಾಗಿ ಇತ್ತೀಚೆಗೆ ಒಂದು ವರ್ಷದ B.Ed ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ವಿ. ಅದರ ಕೆಳಗಡೆ ಸುಮಾರು ಅಭ್ಯರ್ಥಿಗಳು ತಮ್ಮ ಡೌಟ್ಗಳನ್ನು ಕೇಳ್ಕೊಂಡಿದ್ರು. ಎಕ್ಸಾಂಪಲ್ಸ್ ಹೇಳೋದಾದರೆ, ಸರ್ ನಮ್ಮದು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇದೆ, ಒಂದು ವರ್ಷದ ಬಿ ಎಡ್ಗೆ ನಾವು ಅರ್ಜಿ ಹಾಕ್ಬೋದಾ? ಅಥವಾ ಪಿ ಜಿ ಕಂಪ್ಲೀಷನ್ ಆಗಿದೆ, ಒಂದು ವರ್ಷದ B.Ed ನಾವು ಮಾಡ್ಬೋದಾ? ಈ ರೀತಿ ಅನೇಕ ಡೌಟ್ಗಳನ್ನು ಕೇಳಿದ್ರಿ ನೀವೆಲ್ಲ. ಸೊ ಈ ವಿಡಿಯೋದಲ್ಲಿ ಈ ಎರಡು ಟಾಪಿಕ್ನ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು B.Ed ರಿಲೇಟೆಡ್ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮೊಟ್ಟ ಮೊದಲ ಏನು ಈ ಹಿಂದಿನ ವಿಡಿಯೋನ ಮಾಡಿದ್ವಿ ಒಂದು ವರ್ಷದ B.Ed ಅಂತ ಹೇಳಿ. ಸೊ ಅದರ ಕೆಳಗಡೆ ಕಾಮೆಂಟ್ ಏನೇನು ಮಾಡಿದ್ರು ಅಭ್ಯರ್ಥಿಗಳು ರಿಗಾರ್ಡಿಂಗ್ B.Ed ಎಜುಕೇಷನ್ ಬಗ್ಗೆ. ನೋಡಿ, B.Ed ಅನ್ನ ಏನ್ ಮಾಡಿದ್ದಾರೆ ಸರ್ಕಾರ, ಕಂಪಲ್ಸರಿಯಾಗಿ ಮಾಡಿದ್ದಾರೆ. ನೀವು ಟೀಚಿಂಗ್ ಪ್ರೊಫೆಷನ್ಗೆ ಹೋಗಬೇಕು ಅಂತಂದ್ರೆ B.Ed ಎನ್ನುವುದು ಕಡ್ಡಾಯವಾಗಿ ಬೇಕಾಗುತ್ತೆ. ಸೊ ಇತ್ತೀಚೆಗೆ National Council of Teacher Education ಅಂತ ನಾವೇನು ಹೇಳ್ತೇವೆ, ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಇಡೀ ಒಂದು ಶಿಕ್ಷಕರ ತರಬೇತಿ ಸಂಸ್ಥೆಗಳನ್ನ ಕಂಟ್ರೋಲ್ ಮಾಡುವಂತಹ ಒಂದು ಲೈಕ್ ಯು ಜಿ ಸಿ ತರ ಒಂದು ಬೋರ್ಡ್ ಯಾವ್ದಂತ ಹೇಳಿ ನೋಡೋದಾದ್ರೆ ಈ ಎನ್ ಸಿ ಟಿ ಇ ಅಂತ ಕರೀತಾರೆ. ಆ ಎನ್ ಸಿ ಟಿ ಇ ಏನ್ ಮಾಡುತ್ತೆ, ಮುಂದಿನ ವರ್ಷದಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಅಕಾಡೆಮಿಕ್ ಇಯರ್ನಿಂದ B.Ed ಅನ್ನ ಆರಂಭ ಮಾಡುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಎಂಟ್ರೆನ್ಸ್ ಎಕ್ಸಾಮ್ನ ನವೆಂಬರ್ ಡಿಸೆಂಬರ್ ಇದೇ ವರ್ಷದಲ್ಲಿ ಏನಾಗುತ್ತೆ ನೋಟಿಫಿಕೇಶನ್ ಮಾಡ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವರ್ಷದ B.Ed ಅನ್ನ ಯಾರೆಲ್ಲ ಮಾಡ್ಬೋದು ಅನ್ನೋದನ್ನ ಈಗ ಆಲ್ರೆಡಿ ನಾವು ಹೇಳಿದ್ವಿ. ಬಟ್ ಆದ್ರೂ ಕೆಲವೊಂದು ಅಭ್ಯರ್ಥಿಗಳಿಗೆ ಡೌಟ್ ಇತ್ತು. ಆ ಒಂದು ಪ್ರಮುಖ ಡೌಟ್ಗಳನ್ನ ತೆಗೆದುಕೊಂಡಿದ್ದೇವೆ. ಸೊ ಇಂತಹ ಡೌಟ್ಗಳು ನಿಮ್ಮಲ್ಲಿ ಇದ್ರೆ ಅದು ಸಹ ನಿಮಗೆ ಕ್ಲಿಯರ್ ಆಗುತ್ತೆ. ಹಾಗೇನೆ ತುಂಬಾ ವೇಟ್ ಮಾಡ್ತಾ ಇರುವಂತಹ ಡಿಸ್ಟೆನ್ಸ್ ಎಜುಕೇಶನ್ನ ಮೂಲಕ, ದೂರ ಶಿಕ್ಷಣದ ಮೂಲಕನೇ ನೀವು ಕೆಲಸ ಮಾಡ್ತಾ ಮಾಡ್ತಾನೆ B.Ed ಏನಾದರೂ ಮಾಡ್ಕೊಳ್ಳೋಕೆ ಸಾಧ್ಯ ಇದೇನಾ? ಸೊ ಈ ಎರಡು ಟಾಪಿಕ್ಸ್ನ ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇವೆ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಮೊಟ್ಟ ಮೊದಲ ಕಾಮೆಂಟ್ ಅನ್ನ ನಿಮಗೆ ಹೇಳೋದಾದ್ರೆ ನೋಡ್ತಾ ಇರ್ಬೋದು, I have done my B S C degree, ಹಾಗೆ M S W P G ಆಗಿದೆ ಸರ್, ನಾನು ಎಲಿಜಿಬಲ್ ಇದೀನಾ ಅಂತ ಕೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ನೀವೇನಾಗಿದ್ದೀರಾ, ಒಂದು ವರ್ಷದ ಬಿ ಎಡ್ಗೆ ಎಲಿಜಿಬಲ್ ಇದ್ದೀರಾ ಸರ್? ನಾ ಒಂದು ವರ್ಷದ ಬಿ ಎಡ್ಗೆ ಎಲಿಜಿಬಲ್ ಇದ್ದೀರಾ ಸರ್. ನಮ್ದು ಬಿಇ ಆಗಿದೆ, ಓಕೆ, ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಆಗಿದೆ, ಒನ್ ಇಯರ್ ಬಿ ಎಡ್ಗೆ ಎಲಿಜಿಬಲ್ ಇದೇನಾ ಅಂತ ಹೇಳಿ ಕೇಳಿ ನೋಡೋದಾದ್ರೆ, ಸೊ ನೀವು ಸಹ ಏನಾಗ್ತೀರಾ, ಒಂದು ವರ್ಷದ ಬಿ ಎಡ್ಗೆ ಎಲಿಜಿಬಲ್ ಆಗ್ತೀರಾ. Because ನೋಡಿ, ಬಿಇ I think ನಾಲ್ಕು ವರ್ಷದ ಒಂದು ಕಾರ್ಯಕ್ರಮ ಇರುತ್ತೆ. So N C T guidelines ಅಲ್ಲಿ ಏನಂತ ಹೇಳಿದೆ, ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ B.Ed ಯಾರು ಮಾಡ್ತಾ ಇದ್ದೀರಾ, ಸೊ ನಾಲ್ಕು ವರ್ಷದ ಪಿ ಜಿಯನ್ನ ಏನ್ ನಾಲ್ಕು ವರ್ಷದ ಡಿಗ್ರಿಯನ್ನು ಓದಿರ್ತೀರ ಅಂತಹ ಅಭ್ಯರ್ಥಿಗಳಿಗೆ ಒಂದು ವರ್ಷದ B.Ed ಅಂತ ಹೇಳಿರೋದ್ರಿಂದ ಸೊ ಇಂಜಿನಿಯರಿಂಗ್ ಮಾಡಿರುವಂತಹ ಅಭ್ಯರ್ಥಿಗಳಿಗೆ ಅವಕಾಶ ಇದೆ. M A, okay, Master of Arts R D P R ಮಾಡಿದ್ದೇವೆ, ಒಂದು ವರ್ಷದ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಯಾರ್ದೆಲ್ಲ ಪಿ ಜಿ ಕಂಪ್ಲೀಷನ್ ಆಗಿದೆ ನೀವೆಲ್ಲರೂ ಏನ್ ಮಾಡ್ಬೋದು, ಈ ಒಂದು ಒಂದು ವರ್ಷದ ಬಿ ಎಡ್ಗೆ ಅರ್ಜಿಯನ್ನ ಹಾಕ್ಬೋದು. ಇವನ್ ನೀವು ಪಿ ಜಿ ಫೈನಲ್ ಸೆಮಿಸ್ಟರ್ನಲ್ಲಿ ಇದ್ರೂ ಸಹ ಒಂದು ವರ್ಷದ ಬಿ ಎಡ್ ನೋಟಿಫಿಕೇಶನ್ ಆದಾಗ ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ನೋಡ್ತಾ ಇರ್ಬೋದು, ತುಂಬಾ ಅಭ್ಯರ್ಥಿಗಳು ಸರ್ ಬಿ ಎಡ್ ಮತ್ತೆ ಡಿಪ್ಲೊಮಾ ಇನ್ ಎಜುಕೇಶನ್ ಅಥವಾ ಡಿ ಎಡ್ ಅಂತ ನಾವೇನ್ ಕರಿತೇವೆ ಅದು ಕಂಪ್ಲೀಟ್ ಆಗಿದೆ, ಸರಿನಾ? ಈ ಒಂದು ಯಾಕೆ ಒಂದು ವರ್ಷದ ಬಿ ಎಡ್ ಕೊಡ್ತಾ ಇಲ್ಲ ಅಂತ ಹೇಳಿ ನೋಡಿ, ಇದ್ರ ಬಗ್ಗೆ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೇವೆ. Because D Ed ಆದವರಿಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ, ಸರಿನಾ? ಅದೇನಂತ ಇದೇ ವಿಡಿಯೋದ ಕೊನೆಯಲ್ಲಿ ಹೇಳ್ತೇವೆ. ಹಾಗೆ ಕೆ ಎಸ್ ಒ ಯುನಲ್ಲಿ ಏನು ಡಿಗ್ರಿಯನ್ನ ಮತ್ತೆ ಪಿ ಜಿಯನ್ನ ಕಂಪ್ಲೀಟ್ ಮಾಡ್ಕೊಂಡಿರ್ತೇವೆ, ಸೊ ನಮಗೆ ಅವಕಾಶ ಇದೆನಾ ಅಂತ ಹೇಳಿ ಕೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಏನ್ ಮಾಡ್ಬೋದು, ಒಂದು ವರ್ಷದ ಬಿ ಎಡ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನೋಟಿಫಿಕೇಶನ್ ಆಗುತ್ತೆ, ಸೊ ಅದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಒನ್ಸ್ ಅಗೇನ್ ನೋಡಿ, ಸೇಮ್ ಕ್ವಶನ್, ಡಿಗ್ರಿ ಮುಗಿದೋಗಿದೆ, ಹಾಗೆ ಎಂ ಎ ಕಂಪ್ಲೀಟ್ ಆಗಿದೆ, ಸೊ ಒಂದು ವರ್ಷದ ಬಿ ಎಡ್ ನ ಮಾಡ್ಬೋದಾ? ಹಂಡ್ರೆಡ್ ಪರ್ಸೆಂಟ್ ಏನ್ ಮಾಡ್ಬೋದು, ಮಾಡ್ಬೋದು ಆಸ್ಪಿರೆಂಟ್. ಹಾಗೆ ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ನೋಡಿ, ಇಂಜಿನಿಯರಿಂಗ್ ಮಾಡಿ ಬಿ ಎಡ್ ಮಾಡ್ಕೋಬೋದಾ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ನೀವೇನ್ ಮಾಡ್ಬೋದು, ಇಂಜಿನಿಯರಿಂಗ್ ಮಾಡಿದಂತ ಅಭ್ಯರ್ಥಿಗಳು ಸಹ, ಇವನ್ ಬಿ ಕಾಮ್ ಮಾಡಿದಂತ ಅಭ್ಯರ್ಥಿಗಳು ಸಹ ಏನ್ ಮಾಡ್ಬೋದು, ಬಿ ಎಡ್ ಎಜುಕೇಶನ್ ಮಾಡ್ಬೋದು. ಹಾಗೆ ಓಪನ್ ಯೂನಿವರ್ಸಿಟಿನಲ್ಲಿ ಪಿ ಜಿ ಆಗಿದ್ರೆ ಬಿ ಎಡ್ ಮಾಡ್ಬೋದಾ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್. ಬಟ್ ನೀವು ಎಲ್ಲಿ ಓಪನ್ ಯೂನಿವರ್ಸಿಟಿಯಲ್ಲಿ ಪಿ ಜಿ ಕಂಪ್ಲೀಟ್ ಮಾಡಿರ್ತಾರಲ್ವಾ, ಆ ಒಂದು ವಿಶ್ವವಿದ್ಯಾಲಯ ಯು ಜಿ ಸಿ ಕಡೆಯಿಂದ ಮಾನ್ಯತೆಯನ್ನ ಪಡೆದಿರಬೇಕಾಗುತ್ತೆ. ಹಾಗೆ ಬಿ ಕಾಮ್ ಆಗಿದೆ sir, two years M Com ಸಹ ಕಂಪ್ಲೀಟ್ ಆಗಿದೆ, ನಾವು ಒಂದು ವರ್ಷದ ಬಿ ಎಡ್ ಅನ್ನ ಮಾಡಬಹುದಾ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, ಹೊಸ ಗೈಡ್ ಲೈನ್ಸ್ ನ ಪ್ರಕಾರ ಏನು ಮುಂದಿನ ವರ್ಷ ಒಂದು ವರ್ಷದ ಬಿ ಎಡ್ ಆರಂಭ ಆಗುತ್ತೆ, ಅದಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ಒಂದು, ಅದು ನವೆಂಬರ್ ಅಥವಾ ಡಿಸೆಂಬರ್ ಇದೇ ವರ್ಷ ಏನಾಗುತ್ತೆ ಕಾಲಾಗುತ್ತೆ. ಸೊ ಅವಾಗ ನೀವು ಅದಕ್ಕೆ ಅರ್ಜಿಯನ್ನು ಹಾಕೊಂಡು ನೀವು ಒಂದು ವರ್ಷದ ಬಿ ಎಡ್ ಅನ್ನ ಮಾಡ್ಕೋಬಹುದು. ಹಾಗೆ B S C horticulture graduate ಆದವರು ಎಲಿಜಿಬಲ್ ಆಗ್ತಾರಾ ಅಂತೇಳಿ ನೋಡಿ, B B S C horticulture graduate ಒಂದ್ ವೇಳೆ ಫೋರ್ ಇಯರ್ ಇತ್ತು ಅಂತಂದ್ರೆ ಮಾತ್ರ ಒನ್ ಇಯರ್ ಬಿ ಎಡ್ ಕೋರ್ಸ್ಗೆ ನೀವು ಎಲಿಜಿಬಲ್ ಆಗ್ತೀರ. ಹಾಗೆ ಒನ್ಸ್ ಅಗೇನ್ ನೋಡಿ, four year bachelor degree of pharmacy ಆಗಿದೆ. ನೋಡಿ, ಫೋರ್ ಇಯರ್ದು ಯಾರ್ಯಾರ್ದು ಕಂಪ್ಲೀಟ್ ಆಗಿದೆ ಡಿಗ್ರಿ, ಎನಿ ಡಿಗ್ರಿ, ಸೊ ನೀವೆಲ್ಲರೂ ಏನಾಗ್ತೀರಾ, ಒಂದು ವರ್ಷದ ಬಿ ಎಡ್ಗೆ ಎಲಿಜಿಬಲ್ ಆಗ್ತೀರಾ ಸ್ಟೂಡೆಂಟ್ಸ್. ಹಾಗೇನೆ ಕೆ ಎಸ್ ಒ ಯುದಲ್ಲಿ ಏನು ಬಿ ಎಡ್ ನಡೀತಾ ಇದೆ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ, K S O U B Ed ನಲ್ಲಿನೂ P G complete ಆಗೋರಿಗೆ ಒಂದು ವರ್ಷ ಬಿ ಎಡ್ ಇದೇನಾ ಅಂತ ಹೇಳಿ ಕೇಳಿದ್ದಾರೆ. ಸೊ ಇದರ ಬಗ್ಗೆ ಇದೇ ವಿಡಿಯೋದ ಕೊನೆಯಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ. ಹಾಗೆಯೇ ತುಂಬಾ ಇಂಜಿನಿಯರಿಂಗ್ ಅಭ್ಯರ್ಥಿಗಳು ನೋಡ್ತಾ ಇರ್ಬೋದು, ಬಿಇ ಎಂ ಟೆಕ್ ಆಗಿದೆ, ನಾವು ಒಂದು ವರ್ಷದ ಬಿ ಎಡ್ಗೆ ಅರ್ಜಿ ಹಾಕ್ಬೋದಾ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, ಬಿಇ ಆಗಿದ್ರು ಸಹ ನೀವೇನ್ ಮಾಡ್ಬೋದು, ಈ ಒಂದು ಒಂದು ವರ್ಷದ ಕೋರ್ಸ್ಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ನೋಡಿ, B C A M C A ಆಗಿದೆ ಸರ್, ಅಪ್ಲೈ ಮಾಡ್ಬೋದಾ ಅಂತೇಳಿ. ಅಪ್ಲೈ ಮಾಡ್ಬೋದು, ಬಟ್ ನಿಮಗೆ ನಾಳೆ ಏನು ನೋಡಿ, ಇದು ಕಂಪ್ಯೂಟರ್ ರಿಲೇಟೆಡ್ ಕೋರ್ಸ್ ಆಗಿರೋದ್ರಿಂದ ಸರಿನಾ, ನಿಮಗೆ ಅಪಾಯಿಂಟ್ಮೆಂಟ್ ಅಲ್ಲಿ ತೊಂದರೆ ಆಗುವಂತ ಚಾನ್ಸಸ್ಗಳು ಇರ್ತವೆ. ಯಾಕಂದ್ರೆ ಎಕ್ಸಾಂಪಲ್ ಹೇಳೋದಾದ್ರೆ ನೋಡಿ, ನೀವು ಸೈನ್ಸ್ ಟೀಚರ್ ಆಗಬೇಕು ಅಂತಂದ್ರೆ ಬಿ ಎಸ್ ಸಿ ಮಾಡಿದ್ರೆ ನಾಳೆ ನಿಮಗೆ ಹೈಸ್ಕೂಲ್ ಟೀಚರ್ ಅಥವಾ ಪ್ರೈಮರಿ ಟೀಚರ್ಗೆ ಸೆಲೆಕ್ಷನ್ಗೆ ಯೂಸ್ ಆಗುತ್ತೆ. ಯಾಕಂದ್ರೆ ಡಿಗ್ರಿ ಲೆವೆಲ್ ಅಲ್ಲಿ ಆ ಸಬ್ಜೆಕ್ಟ್ನ ಓದಿರ್ತೀರ. ಬಟ್ ಇಲ್ಲಿ ಕಂಪ್ಯೂಟರ್ ಅಪ್ಲಿಕೇಶನ್ ಆಗೋದ್ರಿಂದ ಸರಿನಾ, ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಪಡ್ಕೊಂಡು ನೀವು ಆಮೇಲೆ ಇದಕ್ಕೆ ಪ್ರಯತ್ನ ಮಾಡಿ. ಹಾಗೆ ಕೆ ಎಸ್ ಒ ಯುನಲ್ಲಿ ಬಿ ಎ ಎಂ ಎ ಮಾಡಿದ್ದೇವೆ, ಅಪ್ಲೈ ಆಗುತ್ತಾ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, ನಿಮಗೂ ಸಹ ಇದು ಏನಾಗುತ್ತೆ, ಅಪ್ಲೈ ಆಗುತ್ತೆ. ಹಾಗೆ ತುಂಬಾ ಅಭ್ಯರ್ಥಿಗಳಿಗೆ ಇನ್ನೊಂದು ಕನ್ಫ್ಯೂಷನ್ ಏನಂತಂದ್ರೆ, ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ಕೊಂಡೆ ಒಂದ್ ಇಯರ್ ಒನ್ ಇಯರ್ ಬಿ ಎಡ್ಗೆ ಅರ್ಜಿಯನ್ನ ಹಾಕ್ಬೋದಾ ಅಂತೇಳಿ. ನೋಡಿ, ಏನು N C T National Council of Teacher Education recent ಆಗಿ ಗೈಡ್ಲೈನ್ಸ್ ಏನು ಮಾಡಿದೆ, ಸೊ ಅದರಲ್ಲಿ ಒಂದು ವರ್ಷದ B.Ed ಅನ್ನ ರೆಗ್ಯುಲರ್ ಮಾಡಿದೆ. ಅದು ರೆಗ್ಯುಲರ್ ಅಂದ್ರೆ ನೀವು ರೆಗ್ಯುಲರ್ ಆಗಿ ಏನ್ ಮಾಡ್ಬೇಕಾಗತ್ತೆ, B.Ed ನ ಮಾಡ್ಬೇಕಾಗತ್ತೆ ಒಂದು ವರ್ಷ. ಇದು ಆಯ್ತಾ, ಒಂದು ವರ್ಷ ಮಾಡಿ ಎರಡು ವರ್ಷ ಇದ್ದಿದ್ದು ಒಂದ್ರ ಒಂದು ವರ್ಷ ಮಾಡಿರೋದ್ರಿಂದ ಮತ್ತೆ ಅದನ್ನ ಡಿಸ್ಟೆನ್ಸ್ ಮೋಡಲ್ಲಿ ಅವರು ಏನ್ ಮಾಡಿಲ್ಲ ಮಾಡಿಲ್ಲ. ಸೊ ಒಂದು ವರ್ಷದ B.Ed ಯಾರ್ಯಾರು ಮಾಡ್ಬೇಕಂತ ಇದ್ರೆ ಮುಂದಿನ ವರ್ಷ ಸೊ ರೆಗ್ಯುಲರ್ ಮಾಡ್ಬೇಕಾಗತ್ತೆ. ಒಂದ್ ವೇಳೆ ಗೌರ್ಮೆಂಟ್ ನೌಕರಿ ಇದ್ರೆ ಏನ್ ಮಾಡ್ಬೇಕು ಸರ್? ನೋಡಿ, ಗೌರ್ಮೆಂಟ್ ನೌಕರಿ ಇದ್ದಂತಹ ಪಕ್ಷದಲ್ಲಿ ನೀವೇನ್ ಮಾಡಿ, ನಿಮ್ಮ ಏನು ಹೆಡ್ ಆಫೀಸ್ ಇರುತ್ತೆ ಅಥವಾ ಅಥಾರಿಟಿ ಇರ್ತಾರೆ, ಅವರಿಗೆ ಅವರ ಕಡೆಯಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಬರುತ್ತೆ, ಎನ್ ಒ ಸಿ. ಅದನ್ನ ಪಡೆದುಕೊಂಡು ಸರಿಸುಮಾರು ನೀವು ಒಂದು ವರ್ಷ ಸ್ಟಡಿ ಲೀವ್ ಮೇಲೆ ನೀವು ಏನ್ ಮಾಡ್ಬೋದು, ಈ B.Ed ನ ಕಂಪ್ಲೀಟ್ ಮಾಡ್ಕೋಬಹುದು. ಅಥವಾ ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿನೂ ಸಹ ನೀವೇನ್ ಮಾಡ್ಬೋದು, B.Ed ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದನ್ನ ಯಾವ ರೀತಿ ಅನ್ನೋದನ್ನ ಹೇಳ್ತೇವೆ. ಹಾಗೇನೆ ತುಂಬಾ ಇಂಪಾರ್ಟೆಂಟ್ ನೋಡಿ, ಸಿ ಇ ಟಿ ಎಕ್ಸಾಮ್ ಏನ್ ಕಂಡಕ್ಟ್ ಮಾಡ್ತಾರೆ ಒಂದು ವರ್ಷದ B.Ed ಎಂಟ್ರೆನ್ಸ್ಗೆ. ಸೊ ಅದು ಗವರ್ನಮೆಂಟ್ ಸೀಟ್ಗ ಅಥವಾ ಮ್ಯಾನೇಜ್ಮೆಂಟ್ ಸೀಟ್ಗ ಅಂತ ಹೇಳಿ ಇಲ್ಲಿ ಕೇಳ್ತಾ ಇದ್ದಾರೆ ಅಭ್ಯರ್ಥಿ. ಸೊ ಆಲ್ಮೋಸ್ಟ್ ಏನು ನಮ್ಮ ಕರ್ನಾಟಕದಲ್ಲಿ ಯಾವ ತರ ಸರ್ಕಾರಿ ಸೀಟುಗಳಿಗೆ ಹಾಗೆ ಏಡೆಡ್ ಸೀಟುಗಳಿಗೆ ಪ್ರೈವೇಟ್ ಸೀಟುಗಳಿಗೆ ಸಿ ಇ ಟಿ ಕಂಡಕ್ಟ್ ಆಗುತ್ತೋ ಸೇಮ್ ಅದೇ ಮಾದರಿಯಲ್ಲಿ ಏನಾಗುತ್ತೆ, ದೇಶಾದ್ಯಂತ ಏಕ ರೀತಿಯ ಒಂದು ಸಿ ಇ ಟಿ ಕಂಡಕ್ಟ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಬಿ ಕಾಮ್ ಮಾಡಿದ್ದೀನಿ, ಈಗ B.Ed ಮಾಡ್ಕೋಬೋದಾ ಅಂತೇಳಿ ನೋಡಿ, ಬಿ ಕಾಮ್ B.Ed ಮಾಡ್ಬೋದು, ಬಟ್ ನೀವು ಎರಡು ವರ್ಷ ಮಾಡಬೇಕಾಗುತ್ತೆ. ಒಂದ್ ವೇಳೆ ಪಿ ಜಿ ಆಗಿದ್ರೆ ಹೊಸ ಗೈಡ್ಲೈನ್ಸ್ ಪ್ರಕಾರ ಒಂದು ವರ್ಷದ B.Ed ಅನ್ನು ಮಾಡ್ಕೋಬಹುದು. ಹಾಗೆ ನೋಡಿ, D Ed with B A ಆಗಿದೆ ಸರ್, ಒಂದು ವರ್ಷದ B.Ed ಅನ್ನು ಮಾಡ್ಬೋದಾ ಅಂತೇಳಿ ಕೇಳಿದ್ರು. ನೋಡಿ, ಇದಕ್ಕೆ ಒಂದು ಅವಕಾಶ ಇದೆ, ಎಜು ಡಿಸ್ಟೆನ್ಸ್ ಎಜುಕೇಶನ್ ಇಂದ ಒಂದು ಅವಕಾಶ ಇದೆ, ಅದ್ರ ಬಗ್ಗೆ ಹೇಳ್ತೇವೆ. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳಿದ್ರು, ಏನು ಹೊಸ B.Ed ಒಂದು ವರ್ಷದ ಕೋರ್ಸ್ ಆಗ್ತಾ ಇದೆ, ಅದು ಫುಲ್ ಟೈಮ್ ಕೋರ್ಸ್ ಅಂತೇಳಿ. ಹೌದು, ಸೊ ರೆಗ್ಯುಲರ್ ನೀವೇನ್ ಮಾಡ್ಬೇಕಾಗತ್ತೆ, ಆ ಕಾಲೇಜಿಗೆ ಹೋಗಿ ಓದ್ಬೇಕಾಗತ್ತೆ ಆಸ್ಪಿರೆಂಟ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ನೋಡ್ತಾ ಇರ್ಬೋದು, M A forty seven percent ಆಗಿದೆ, ನಾವು ಎಲಿಜಿಬಲ್ ಇದೀವಾ ಅಂತೇಳಿ. ನೋಡಿ, ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ಪಾಪ ಯಾರ್ಯಾರು ಎಂ ಎ ಎಂ ಎ ಅಥವಾ ಪಿ ಜಿ ಅನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ, ನಿಮಗೆ ಸ್ಕೋರ್ ಜಾಸ್ತಿ ಆಗಿರಲ್ಲ I think. So ಅವರಿಗೆ ಒಂದ್ ವೇಳೆ ಯಾವ ತರ ಅವಕಾಶ ಇದೆ ಅನ್ನೋದನ್ನ ಇದೇ ವಿಡಿಯೋದಲ್ಲಿ ಹೇಳ್ತೇವೆ. ಹಾಗೆ ಇನ್ನೊಬ್ಬ ಅಭ್ಯರ್ಥಿ ಕೇಳಿದ್ದಾರೆ, ನೋಡಿ, B A, M A, K SET, U G C NET ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ, ಇವನ್ ಪೊಲೀಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಸೊ ನಾವು ಒಂದು ವರ್ಷದ B.Ed ಮಾಡ್ಬೇಕಂದ್ರೆ ಡಿಪಾರ್ಟ್ಮೆಂಟಲ್ ಪರ್ಮಿಷನ್ ಬೇಕಾ ಅಂತ ಹೇಳಿ ಕೇಳಿದ್ರು. ಹೌದು, ಎನ್ ಒ ಸಿ ತೆಗೆದುಕೊಳ್ಳಿ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ ನಿಮ್ಮ ಡಿಪಾರ್ಟ್ಮೆಂಟ್ ಅಥವಾ ಹೆಚ್ ಒ ಡಿ ಅಂತ ನಾವೇನ್ ಹೇಳ್ತೇವೆ ಅವರಿಂದ ತೆಗೆದುಕೊಂಡು ಒಂದು ವರ್ಷ ಸ್ಟಡಿ ಲೀವ್ ಮೇಲೆ ನೀವೇನ್ ಮಾಡ್ಬೋದು, ಒಂದು ವರ್ಷದ B.Ed ಅನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಸೊ ಇದು ಬಿಟ್ಟು ಮತ್ತೆ ಬೇರೆ ಯಾವುದೇ ರೀತಿಯಾಗಿರುವಂತಹ B.Ed ಮಾಡೋದಕ್ಕೆ ನಿಮಗೆ ಅಸಾಧ್ಯ. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾರೆ, ಪಿ ಜಿ ಆದವರಿಗೆ ಒಂದು ವರ್ಷದ B.Ed course ಏನ್ ಮಾಡಿದ್ದಾರೆ ಅದು ಕರೆಸ್ಪಾಂಡೆನ್ಸ್ ಇರುತ್ತಾ ರೆಗ್ಯುಲರ್ ಇರುತ್ತಾ ಅಂತೇಳಿ. ರೆಗ್ಯುಲರ್ ಆಗಿರುತ್ತೆ, ಯಾವುದೇ ರೀತಿಯಾಗಿರುವಂತಹ ಕರೆಸ್ಪಾಂಡೆನ್ಸ್ ಇರೋದಿಲ್ಲ. ಹಾಗೆಯೇ ತುಂಬಾ ಅಭ್ಯರ್ಥಿಗಳು ನೋಡಿ, M S C agri, engineering background, B C A, computer application ಈ ತರ ಬೇರೆ ಬೇರೆ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಅಥವಾ ವೃತ್ತಿಪರ ಕೋರ್ಸ್ಗಳನ್ನು ಮಾಡಿಕೊಂಡು B.Ed ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀರಾ. ಸೊ ನೀವೆಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಒಂದು ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ ದ್ಯಾಟ್ ನಾಳೆ ನೀವು ಎಕ್ಸಾಂಪಲ್ ನೋಡಿ, ಈಗ ಎಮ್ ಎಸ್ ಸಿ ಅಗ್ರಿ ಅಂತಂದರೆ ಬಿ ಎಸ್ ಸಿಯನ್ನು ಮಾಡೇ ಮಾಡಿರ್ತೀರ, ಓಕೆ, ಗ್ರ್ಯಾಜುಯೇಷನ್ ಮಾಡಿರ್ತೀರ. ಆ ಡಿಗ್ರಿಯಲ್ಲಿ ಕೆಲವೊಂದು ಸಬ್ಜೆಕ್ಟ್ಗಳು ಬರ್ತವೆ. ಎಕ್ಸಾಂಪಲ್ ಫಿಸಿಕ್ಸ್ ಮಾಡಿದರೆ, ಕೆಮಿಸ್ಟ್ರಿ ಮಾಡಿದರೆ, ಮ್ಯಾಥಮೆಟಿಕ್ಸ್ ಮಾಡಿದರೆ, ನೀವು B.Ed ಮಾಡಿಕೊಂಡು ನಾಳೆ ಸರ್ಕಾರಿ ಶಿಕ್ಷಕರು ಆಗಬೇಕು ಅಂತಂದರೆ ಬಿ ಎಸ್ ಸಿಯಲ್ಲಿ ಏನು ಸಬ್ಜೆಕ್ಟ್ ಓದಿದ್ದೀರಾ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೇ B.Ed ಅಲ್ಲಿನೂ ಸಹ ನೀವು ಏನು ಮಾಡಬೇಕಾಗತ್ತೆ, ಮೆಥಡಾಲಜಿ ಅಂತ ಕರೀತಾರೆ, ಮೆಥಡಾಲಜಿ. ಓಕೆ, ಆ ಒಂದು ಸಬ್ಜೆಕ್ಟ್ ಆಗಿ ನೀವು ಓದಿರಲೇಬೇಕಾಗತ್ತೆ. ಸೊ ಡಿಗ್ರಿ ಮತ್ತು ಪಿ ಜಿಯಲ್ಲಿ ಒಂದೊಂದು ಸಬ್ಜೆಕ್ಟು ಮತ್ತು B.Ed ಮಾಡಿಕೊಂಡ್ರೆ ನಿಮಗೆ ಏನಾಗುತ್ತೆ, ಸರ್ಟಿಫಿಕೇಟ್ ಸಿಗುತ್ತೆ, ಬಟ್ ಅಪಾಯಿಂಟ್ಮೆಂಟಿಗೆ ಏನಾಗುತ್ತೆ, ತೊಂದರೆ ಆಗುವಂಥ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ಅವರ್ ಸಜೆಷನ್ is, ಡಿಗ್ರಿಯಲ್ಲಿ ಏನು ಕೋರ್ಸ್ ಮಾಡ್ಕೊಂಡಿರ್ತಾರ ಅದೇ ಒಂದು, ಅಥವಾ ಪಿ ಜಿಯಲ್ಲಿ ಏನು ಕೋರ್ಸ್ ಮಾಡ್ಕೊಂಡಿರ್ತಾರ ಅದೇ ಒಂದು ಸಬ್ಜೆಕ್ಟ್ ಏನಿರುತ್ತೆ ಆ ಒಂದು ಸಬ್ಜೆಕ್ಟ್ನ ಆಧಾರದ ಮೇಲೆ B.Ed ಅಲ್ಲಿ ಅದೇ ಸಬ್ಜೆಕ್ಟ್ನ ನೀವು ಮೆಥಡಾಲಜಿಯಾಗಿ ತೆಗೆದುಕೊಳ್ಬೇಕಾಗತ್ತೆ. ಸೊ ಇವರು ಹೇಳ್ತಾ ಇದ್ದಾರೆ ಒಂದು ವರ್ಷದ B.Ed ಅಂತೇಳಿ. ಸೊ ಒಂದು ವರ್ಷದ B.Ed ಅಂದ್ರೆ ಎರಡು ಸೆಮಿಸ್ಟರ್ ಇರುತ್ತೆ, ಸಿಕ್ಸ್ ಮಂತ್ ಸಿಕ್ಸ್ ಮಂತ್ ಇಂದು ಎರಡು ಸೆಮಿಸ್ಟರ್ಗಳು ಇರ್ತವೆ. ಸೊ ನೀವು ಎರಡನೇ ಸೆಮಿಸ್ಟರ್ಗೆ ಹೋಗುವಂತಹ ಟೈಮಲ್ಲಿ ಮೆಥಡಾಲಜಿಯನ್ನ ಕೇಳ್ಕೊಳ್ಳಿ ಸರ್, ಮೆಥಡಾಲಜಿಯನ್ನು ಅದು ಅಡ್ಮಿಷನ್ ಮಾಡುವಂಥ ಟೈಮಲ್ಲಿ, ಸರ್ ನಮ್ಮದು ಡಿಗ್ರಿಯಲ್ಲಿ ಈ ಥರ ಸಬ್ಜೆಕ್ಟ್ನ ನಾವು ಓದಿದ್ದೇವೆ, ಸೊ B.Ed ಅಲ್ಲಿ ಯಾವ ಮೆಥಡಾಲಜಿನ ತೆಗೆದುಕೊಂಡ್ರೆ ನಾಳೆ ಸರ್ಕಾರಿ ನೌಕರಿಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನಂತರ ನೀವು ಬಿ ಎಡ್ಗೆ B.Ed ಅನ್ನು ಮಾಡ್ಕೊಳ್ಳಿ. ಹಾಗೆ ಉಳಿದಂತಹ ಅಭ್ಯರ್ಥಿಗಳು ಏನಿದ್ದೀರಾ, ಎಕ್ಸಾಂಪಲ್ ಬಿ ಎ ಮಾಡಿದವರು, B S B S C ಮಾಡಿದವರು, ಅಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾಗಿರುವಂತಹ ಇಶ್ಯೂಸ್ಗಳು ಆಗೋದಿಲ್ಲ. ಹಾಗೆ ನೋಡಿ, ಮುಂದಿನ ವರ್ಷದಿಂದ ಏನು B.Ed ಏನು ಆಗ್ತಾ ಇದೆ, ಯಾವ ಮಂತಲ್ಲಿ ನೋಟಿಫಿಕೇಶನ್ ಆಗುವಂತ ಸಾಧ್ಯತೆ ಇದೆ ಅಂತೇಳಿ ನೋಡಿ, ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ನವೆಂಬರ್ ಅಥವಾ ಡಿಸೆಂಬರ್ನ ಒಳಗಡೆನೆ ಏನಾಗುತ್ತೆ ನೋಟಿಫಿಕೇಶನ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಹಾಗೆ ತುಂಬಾ ಬಿ ಕಾಮ್ ಅಭ್ಯರ್ಥಿಗಳು ನೋಡ್ತಾ ಇರ್ಬೋದು, ಬಿ ಕಾಮ್ B.Ed ಮಾಡ್ಬೋದಾ ಅಂತೇಳಿ ಮಾಡ್ಬೋದು. ಬಟ್ ಒನ್ಸ್ ಅಗೇನ್ ನೋಡ್ತಾ ಇರ್ಬೋದು, ನೀವು ಡಿಗ್ರಿಯಲ್ಲಿ ಏನು ಸಬ್ಜೆಕ್ಟ್ ಓದಿರ್ತೀರಲ್ವಾ ಅದೇ ಸಬ್ಜೆಕ್ಟು B.Ed ಅಲ್ಲಿ ರಿಲೆವೆಂಟ್ ಆಗಿ ಬರಬೇಕಾಗುತ್ತೆ. ಯಾಕಂದರೆ ಅದು ನಾಳೆ ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡೋದ್ರಿಂದ. ಸೊ ಬಿ ಕಾಮಲ್ಲಿ ಏನು ಓದಿರ್ತೀರ ಅಂತಹ ಸಬ್ಜೆಕ್ಟ್ಗಳು ಅಪಾಯಿಂಟ್ಮೆಂಟ್ಗೆ ಕನ್ಸಿಡರ್ ಮಾಡ್ತಾರಾ ಇಲ್ಲ ಅನ್ನೋದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಕ್ಲಿಯರ್ ಮಾಡಿಕೊಂಡು ನಂತರ ನೀವೇನು ಮಾಡಿ ಅರ್ಜಿಯನ್ನು ಹಾಕ್ಕೊಳ್ಳಿ. ಕರೆಸ್ಪಾಂಡೆನ್ಸ್ B.Ed ಅನ್ನ ಮಾಡ್ಬೋದಾ? ಸೊ ಅದ್ರ ಬಗ್ಗೆ ಈಗ ನಿಮಗೆ ಸ್ಪಷ್ಟನೆ ಕೊಡ್ತೇವೆ. ಓಕೆ ಫ್ರೆಂಡ್ಸ್, ನೋಡಿ, ಕರೆಸ್ಪಾಂಡೆನ್ಸ್ B.Ed ಅಂತ ಅಂದ ತಕ್ಷಣನೇ ಎರಡು ಯೂನಿವರ್ಸಿಟಿಗಳು ನೀವು ನೋಡ್ಕೋಬೇಕಾಗತ್ತೆ. ಮೊಟ್ಟ ಮೊದಲನೇ university IGNOU, Indira Gandhi National Open University ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಇನ್ನೊಂದು ಯೂನಿವರ್ಸಿಟಿ ಯಾವ್ದು sir? K S O U Mysuru. K S O U Mysuru ಅಂತಂದ್ರೇನು? Karnataka State Open University Mysuru. ಈ ಎರಡು ಯೂನಿವರ್ಸಿಟಿಗಳಲ್ಲಿ ನೀವೇನು ಮಾಡ್ಬೋದು, ದೂರ ಶಿಕ್ಷಣದ ಮೂಲಕ, ಡಿಸ್ಟೆನ್ಸ್ ಎಜುಕೇಷನ್ನ ಮೂಲಕ B.Ed ಅನ್ನು ಮಾಡ್ಕೋಬಹುದು. ಹಾಗಾದ್ರೆ ಏನು ಅಫಿಷಿಯಲ್ ನೋಡ್ತಾ ಇರ್ಬೋದು ಪಿ ಡಿ ಎಫ್ ಏನಿದೆ ಎರಡು ಸಾವಿರದ ಇಪ್ಪತ್ತೈದರ ಒಂದು official P D F. So ಇದರಲ್ಲಿ ಓಪನ್ ಯೂನಿವರ್ಸಿಟಿಯ ಮೂಲಕ B.Ed ಯಾವ ಥರ ಮಾಡ್ಕೋಬಹುದು, ಎಲಿಜಿಬಿಲಿಟಿ ಕಂಡೀಷನ್ಸ್ಗಳೇನು, ಸೊ ಮೊಟ್ಟ ಮೊದಲನೇದಾಗಿ ಸರ್, ಈ ಒಂದು B.Ed ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ಮಾಡಿದ್ರೆ ಮಾನ್ಯತೆ ಇದೆನಾ? ನೋಡ್ತಾ ಇರ್ಬೋದು, ಮಾನ್ಯತೆಗೆ ಮಾನ್ಯತೆಯನ್ನು ಕೊಟ್ಟು ಸಹಿಯನ್ನು ಮಾಡಿರುವಂತಹ ಲೆಟರ್ ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇವೆ. ಸೊ ಆಲ್ರೆಡಿ ಹೇಳಿದ ಹಾಗೆ National Council of Teach for Teacher Education ಎನ್ನುವಂತಹ ಬೋರ್ಡ್ ಏನ್ ಮಾಡುತ್ತೆ, ನಮ್ಮ ದೇಶಾದ್ಯಂತ ಇರುವಂತಹ B.Ed ಮತ್ತೆ ಡಿ ಎಡ್ ಕಾಲೇಜ್ಗಳನ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಸೊ ಇವರ ಪರ್ಮಿಷನ್ ಇದ್ರೆ ಮಾತ್ರ ನೀವೇನ್ ಮಾಡ್ಬೇಕಾಗತ್ತೆ, ಅಂತಹ ಯೂನಿವರ್ಸಿಟಿಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ B.Ed ಅಥವಾ ಡಿ ಎಡ್ ಅನ್ನು ಓದೋದಕ್ಕೆ ಸಾಧ್ಯ. ಸೊ ಅವರೇ ಕೊಟ್ಟಿರುವಂತಹ ಲೆಟರ್ ನೋಡಿ, ಯಾರಿಗೆ ಕೊಟ್ಟಿದ್ದಾರೆ, ಇಗ್ನೋದವರಿಗೆ. ಇಲ್ಲಿ ಹೇಳ್ತಾ ಇದ್ದಾರೆ, ಇಗ್ನೋ B.Ed ಏನಾಗಿರುತ್ತೆ, ಅಪ್ರೂವ್ಡ್ ಆಗಿರುತ್ತೆ ಓಪನ್ ಡಿಸ್ಟೆನ್ಸ್ ಲರ್ನಿಂಗ್ ಪ್ರೋಗ್ರಾಮ್ಗೆ. The institution stands recognised ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಮಾನ್ಯತೆಯನ್ನ ನಾವು ಕೊಡ ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಡಿಸ್ಟೆನ್ಸ್ ಎಜುಕೇಶನ್ ನೀವು ಯಾವ ಒಂದು ಯೂನಿವರ್ಸಿಟಿಯಲ್ಲಿ ಮಾಡಲೇಬೇಕಾಗತ್ತೆ, ಇಗ್ನೋದಲ್ಲಿ. Sir, K S O U ನಡೆಯುತ್ತಾ? Hundred percent K S O U ಏನಾಗುತ್ತೆ, ಈ ಓಪನ್ ಯೂನಿವರ್ಸಿಟಿ ಏನ್ ಮಾಡಿದ್ದಾರೆ ಮೈಸೂರಲ್ಲಿ, ಅಲ್ಲಿನೂ ಸಹ ನೀವು ಡಿಸ್ಟೆನ್ಸ್ ಎಜುಕೇಶನ್ ಮೂಲಕ B.Ed ಅನ್ನ ಮಾಡ್ಕೋಬಹುದು. ದೂರ ಶಿಕ್ಷಣದ ಮೂಲಕ B.Ed ಏನ್ ಮಾಡ್ತೀರಾ, ಎಷ್ಟು ವರ್ಷದ ಡ್ಯೂರೇಷನ್ ಇರುತ್ತೆ, ಎಷ್ಟು ವರ್ಷದ ಅವಧಿ ಇರುತ್ತೆ, ಅದು ಟೂ ಇಯರ್ಸ್ ಕಂಪಲ್ಸರಿಯಾಗಿ ಮಾಡಲೇಬೇಕಾಗುತ್ತೆ. ಇಲ್ಲಿ ಒಂದು ವರ್ಷದ ಬಿ ಎಡ್ಗೆ ಏನು ಡಿಸ್ಟೆನ್ಸ್ ಎಜುಕೇಶನ್ ಅಪ್ಲೈ ಮಾಡಿಲ್ಲ. ಸೊ ಯಾರೆಲ್ಲ ಡಿಸ್ಟೆನ್ಸ್ ಎಜುಕೇಶನ್ ಮೂಲಕ B.Ed ಮಾಡ್ಬೇಕಂತ ಇದ್ದೀರಾ, ಎರಡು ವರ್ಷ ಕಡ್ಡಾಯವಾಗಿ ನೀವು ಮಾಡಬೇಕಾಗತ್ತೆ. ಇದು ದೂರ ಶಿಕ್ಷಣ ಆಗಿರುತ್ತೆ, ಆಯ್ತಾ. ನೀವು ರೆಗ್ಯುಲರ್ ಕಾಲೇಜಿಗೆ ಹೋಗುವಂತ ಅವಶ್ಯಕತೆ ಇರೋದಿಲ್ಲ. ಇವ್ರದ್ದು ಎರಡು ಮೂರು ಪ್ರೋಗ್ರಾಮ್ ಇರ್ತವೆ, ಅದಕ್ಕೆ ಅಟೆಂಡ್ ಆಗಿಬಿಟ್ರೆ ನಿಮ್ದೇನಾಗುತ್ತೆ, ಜೊತೆಗೆ ಎಕ್ಸಾಮಿಗೆ ಅಟೆಂಡ್ ಆಗಬೇಕಾಗುತ್ತೆ ಎರಡು ವರ್ಷ. ಸೊ ಇಷ್ಟು ಮಾಡಿತ್ತಂದ್ರೆ ನಿಮ್ದು B.Ed ಏನಾಗುತ್ತೆ, ಕ್ಲಿಯರ್ ಆಗಿ ಹೋಗುತ್ತೆ. ಹಾಗಾದ್ರೆ ಸರ್, ಈ ಒಂದು ಎಲಿಜಿಬಿಲಿಟಿ ಕಂಡೀಷನ್ಸ್ ಏನು? ಹಾಗಾದ್ರೆ ನಾರ್ಮಲ್ ಡಿಗ್ರಿ ಆದಂಥ ಅಭ್ಯರ್ಥಿಗಳು ಸಹ ಕರೆಸ್ಪಾಂಡೆನ್ಸ್ ಅಲ್ಲಿ B.Ed ಅನ್ನು ಮಾಡ್ಕೋಬಹುದಾ? ಸೊ ನೋಡಿ, ಇದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, candidate with fifty percent marks either in their bachelor degree or in the master degree such as science, social, commerce. ನೋಡಿ, ಇವನ್ ಕಾಮರ್ಸ್ಗೂ ಇಲ್ಲಿ ಹೇಳ್ತಾ ಇದ್ದಾರೆ, ಹ್ಯುಮ್ಯಾನಿಟೀಸ್, ಆರ್ಟ್ಸ್ ವಿಷಯಗಳು. ಸೊ ಐವತ್ತು ಪರ್ಸೆಂಟ್ನೊಂದಿಗೆ ನೀವು ಪಾಸ್ ಆಗಿರ್ಬೇಕಾಗತ್ತೆ. ಎಲ್ಲಿ ಸರ್? ನಿಮ್ಮ ಬ್ಯಾಚುಲರ್ ಡಿಗ್ರಿಯಲ್ಲಿ, ನಿಮ್ಮ ಡಿಗ್ರಿ ಏನಿರುತ್ತಲ್ವ, ಗ್ರಾಜುಯೇಷನ್, ಎಸ್. ಸೊ ಅದರಲ್ಲಿ ಮಿನಿಮಮ್ ಐವತ್ತು ಪರ್ಸೆಂಟ್ನಿಂದ ಪಾಸ್ ಆಗಿರಬೇಕು. ಒಂದ್ ವೇಳೆ ಡಿಗ್ರಿ ಕಮ್ಮಿ ಇತ್ತು ಅಂತಂದ್ರೆ ಮಾಸ್ಟರ್ಸ್ ನೀವೇನು ಪಿ ಜಿ ಕಂಪ್ಲೀಟ್ ಮಾಡ್ಕೊಂಡಿರ್ತೀರಲ್ವಾ, ಸೊ ಅದರಲ್ಲಾದ್ರೂ ನಿಮ್ದು ಮಿನಿಮಮ್ ಐವತ್ತು ಪರ್ಸೆಂಟ್ ಇರಲೇಬೇಕಾಗತ್ತೆ. ಸೊ ಹಾಗಾದ್ರೆ ಯಾರೆಲ್ಲ ಮಾಡ್ಬೋದು ಅಂತ ಹೇಳಿದರೆ ಇಲ್ಲಿ ಬಿ ಎಸ್ ಸಿ ವಿದ್ಯಾರ್ಥಿಗಳು ನೋಡಿ, ಸೈನ್ಸ್ ವಿದ್ಯಾರ್ಥಿಗಳು, ಸೋಷಿಯಲ್ ಅಭ್ಯರ್ಥಿಗಳು, ಕಾಮರ್ಸ್ ಓದಿದಂಥ ಅಭ್ಯರ್ಥಿಗಳು, ಹ್ಯುಮ್ಯಾನಿಟೀಸ್. ಸೊ ಇಂತಹ ವಿಷಯಗಳನ್ನ ಡಿಗ್ರಿ ಅಥವಾ ಪಿ ಜಿ ಕಂಪ್ಲೀಷನ್ ಮಾಡಿರುವಂತಹ ಅಭ್ಯರ್ಥಿಗಳು ಐವತ್ತು ಪರ್ಸೆಂಟ್ನೊಂದಿಗೆ ಪಾಸ್ ಆದ್ರೆ ಆಯ್ತಾ, ಇದೊಂದು ಎಲಿಜಿಬಿಲಿಟಿ ಕಂಡೀಷನ್ಸ್ ಆಗಿದೆ. ಹಾಗೆ ತುಂಬಾ ಅಭ್ಯರ್ಥಿಗಳು ನೋಡಿ ಇಂಜಿನಿಯರಿಂಗ್ ಮಾಡಿದಾರಲ್ವಾ, ಅವರಿಗೆ ನೋಡಿ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ನೀವು ಮಾಡಿದ್ರೆ ಅಥವಾ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ಈ ಒಂದು ಡಿಗ್ರಿಯನ್ನ ಮಾಡ್ಕೊಂಡಿದ್ದಿದ್ರೆ ಸಚ್ ಆಸ್ ಸೈನ್ಸ್, ಮ್ಯಾಥ್ಸ್ ಅದರಲ್ಲಿ ಬರ್ತಾ ಇರಬೇಕಾಗತ್ತೆ. ಫಿಫ್ಟಿ ಫೈವ್ ಪರ್ಸೆಂಟ್ ನಿಮ್ದು ಏನಾಗಿರ್ಬೇಕು, ನಿಮ್ಮ ಬ್ಯಾಚುಲರ್ಸ್ ಅಲ್ಲಿ ಅಷ್ಟು ಮಾರ್ಕ್ಸ್ನ ತೆಗೆದು ಅಷ್ಟು ಪರ್ಸೆಂಟೇಜ್ ಅನ್ನ ನೀವು ತೆಗೆದುಕೊಂಡಿರ್ಬೇಕಾಗತ್ತೆ. I hope ನಿಮಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಡಿಗ್ರಿ ಪಿ ಜಿ ಆಗಿದ್ರೆ ಫಿಫ್ಟಿ ಪರ್ಸೆಂಟ್ ಇರಬೇಕು. ಈ ಇಂಜಿನಿಯರಿಂಗ್ ಅಭ್ಯರ್ಥಿಗಳು ಏನಾಗಿರ್ಬೇಕು, ಫಿಫ್ಟಿ ಫೈವ್ ಪರ್ಸೆಂಟ್ನೊಂದಿಗೆ ನಿಮ್ಮ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕು. ಸೊ ಇದು ಮೊಟ್ಟ ಮೊದಲ eligibility conditions for the distance education B Ed. ಹಾಗೆ ಇನ್ನೊಂದು ಕಂಡೀಷನ್ ನೋಡ್ತಾ ಇರ್ಬೋದು, the following categories are eligible to be Students of B Ed online distance learning O D L ಅಂತ ಹೇಳ್ತಾ ಇದ್ದಾರೆ. Trained gradu trained in service teacher in elementary education. ಏನಂಗಂದ್ರೆ ಪ್ರಾಥಮಿಕ ಸ್ಕೂಲ್ಗಳು ಏನಿದಾವೆ, ಎಜುಕೇಶನ್ ಏನಿದೆ ಅದರಲ್ಲಿ ಟ್ರೈನ್ಡ್ ಇನ್ ಸರ್ವಿಸ್, ಈಗ ಕೆಲಸ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ಅಂತ ಹೇಳಿ ಅರ್ಥ. ಇನ್ ಸರ್ವಿಸ್ ಟೀಚರ್ಸ್ ಏನಿದ್ದಾರೆ, ಎಕ್ಸಾಂಪಲ್ ಒಂದರಿಂದ ನೀವು ಏನು ಏಳನೇ ಕ್ಲಾಸಿಗೋ ಅಥವಾ ಎಂಟನೇ ಕ್ಲಾಸಿಗೋ ಪಾಠ ಮಾಡ್ತಾ ಇರ್ತೀರಾ, ಗ್ರಾಜ್ಯುಯೇಟ್ ಟೀಚರ್ಸ್ ಆಗಿ ಡಿ ಎಡ್ ಮಾಡಿಕೊಂಡು ಡಿಗ್ರಿ ಮಾಡಿಕೊಂಡು ಅಪಾಯಿಂಟ್ ಆಗಿರ್ತೀರ. ಸೊ ನಿಮಗೆ ಒಂದು ಅವಕಾಶ ಇದೆ ನೋಡಿ. ಏನಂತ ಹೇಳಿದ್ದಾರೆ ಇವರು, ಈಗ ಸದ್ಯಕ್ಕೆ ಯಾರು ಪ್ರೈಮರಿ ಸ್ಕೂಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಹ ಅಭ್ಯರ್ಥಿಗಳಿಗೆ. ಸೊ ಪ್ರೈಮರಿ ಸ್ಕೂಲಲ್ಲಿ ಕೆಲಸ ಮಾಡಬೇಕು ಅಂತಂದ್ರೆ ಕ್ವಾಲಿಫಿಕೇಶನ್ ಏನಿಲ್ಲಿ, ಡಿ ಎಡ್ ಅನ್ನ ಓದಿರಬೇಕು ಅಥವಾ ಡಿ ಇ ಎಲ್ ಡಿ ಅಂತ ನಾವೇನ್ ಕರಿತೇವೆ. So yes, D E L D ಅಂತ ನಾವೇನ್ ಕರಿತೇವೆ ಅದನ್ನ ಓದಿರ್ಬೇಕಾಗತ್ತೆ. ಜೊತೆಗೆ ಡಿಗ್ರಿಯನ್ನ ಮಾಡ್ಕೊಂಡಿರ್ಬೇಕು, ಡಿಗ್ರಿಯಲ್ಲಿ ಎಷ್ಟು ಪರ್ಸೆಂಟ್ ಇರಬೇಕು ಅಂತ ಗೊತ್ತಾಗಿದೆ. ಜೊತೆಗೆ ನೀವು ಇನ್ ಸರ್ವಿಸ್ ಅಭ್ಯರ್ಥಿಗಳು ಆಗಿರ್ಬೇಕಾಗತ್ತೆ. ಎಲ್ಲಾದ್ರೂ ವರ್ಕ್ ಮಾಡ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಬಟ್ ನೀವು ಇನ್ ಸರ್ವಿಸ್ ಟೀಚರ್ಸ್ ಆಗಿದ್ರೆ B B Ed O D L ಮಾಡೋದಕ್ಕೆ ನಿಮಗೆ ಅವಕಾಶ ಇದೆ. ಇನ್ನೊಂದು ಕಂಡೀಷನ್ ಅವರು ಹೇಳ್ತಾ ಇದ್ದಾರೆ, who have completed N C T National Council of Teacher Education ಅಂತ ನಾವೇನ್ ಹೇಳ್ತೇವೆ programme through face to face mode. Once again ನೋಡ್ತಾ ಇರ್ಬೋದು, ಈ National Council for Teacher Education programme ಈ ಮುಂಚೆ ಅವರು ಓದಿರ್ಬೇಕಾಗತ್ತೆ. ಫೇಸ್ ಟು ಫೇಸ್ ಮೋಡ್ ಅಂದ್ರೆ ಯಾವುದೇ ರೀತಿ ಡಿಸ್ಟೆನ್ಸ್ ಎಜುಕೇಶನ್ ಓದಿರಬಾರ್ದು, ರೆಗ್ಯುಲರ್ ಕಾಲೇಜಿಗೆ ಹೋಗಿ ಓದಿದಂಥ ಅಭ್ಯರ್ಥಿಗಳು ಮಾತ್ರ ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು ಎನ್ ಸಿ ಟಿ ಅಲ್ಲಿ ನೀವೇನ್ ಮಾಡ್ಬೋದು, ಎನ್ ಸಿ ಟಿ ಇ ಕಡೆಯಿಂದ ಏನು ಡಿ ಎಡ್ ಮಾಡ್ಕೊಂಡಿರ್ತಾರ ನೀವೆಲ್ಲರೂ ಏನ್ ಮಾಡ್ಬೋದು, ಈ ಅರ್ಜಿಯನ್ನ ಹಾಕ್ಬೋದು ಬಿ ಎಡ್ಗೆ. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, sir S C S T O B ಸಿಗೆ ಈ ಒಂದು ರಿಲ್ಯಾಕ್ಸೇಷನ್ ಏನಾದರೂ ಇದೆನಾ ಮಾರ್ಕ್ಸ್ಗಳಲ್ಲಿ? ನೋಡ್ತಾ ಇರ್ಬೋದು, ಮೇಲೆ ನಾವು ಹೇಳಿದ್ವಿ ಫಿಫ್ಟಿ ಪರ್ಸೆಂಟ್ ಮತ್ತೆ ಫಿಫ್ಟಿ ಫೈವ್ ಪರ್ಸೆಂಟ್ ಡಿಗ್ರಿಯಲ್ಲಿ ಆಗಿರಬೇಕು ಅಂತೇಳಿ. ಸೊ ಅದರಲ್ಲಿ ಐದು ಪರ್ಸೆಂಟ್ ಸಡಿಲಿಕೆ ಇರುತ್ತೆ ಯಾರ್ಯಾರಿಗೆ, S C S T O B C O B ಸಿಯಲ್ಲೇ N C L ಅಭ್ಯರ್ಥಿಗಳಿಗೆ, ಜೊತೆಗೆ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ನೀವಾಗಿದ್ರೆ ನಿಮಗೆ ಸೆಂಟ್ರಲ್ ಗವರ್ನಮೆಂಟ್ ರೂಲ್ಸ್ ಪ್ರಕಾರ ಐದು ಪರ್ಸೆಂಟ್ ನಿಮಗೆ ಸಡಿಲಿಕೆ ಇರುತ್ತೆ ನೋಡಿ ಆಸ್ಪಿರೆಂಟ್. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ ನ ಇವರು ಹೇಳ್ತಾ ಇದ್ದಾರೆ ನೋಡಿ, students who have done their D E L D programme simultaneously with their graduation or master degree whatever combination of mode are not eligible for the admission of IGNOU B Ed ಅಂತ ಹೇಳಿದ್ದಾರೆ ನೋಡಿ. ತುಂಬಾ ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಡಿ ಎಡ್ ಅನ್ನು ಮಾಡ್ತಾ ಇರ್ತಾರೆ ಅಥವಾ ಡಿ ಇ ಎಲ್ ಡಿ ಅನ್ನ ಮಾಡ್ತಾ ಇರ್ತಾರೆ, ಅದ್ರ ಜೊತೆ ಜೊತೆಗೇನೆ ಡಿಗ್ರಿಗೂ ಅಡ್ಮಿಷನ್ ಮಾಡಿಸ್ಕೊಂಡಿರ್ತಾರೆ. ನೀವು ಇಂಥ ಟೈಮಲ್ಲಿ ನಿಮ್ದು ಇಗ್ನೂ ಬಿ ಎಡ್ ಅಲ್ಲಿ ಮಾಡೋದಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅಥವಾ ಡಿ ಎಡ್ ಮಾಡ್ತಾ ಮಾಡ್ತಾ ಮಾಸ್ಟರ್ಸ್ ಅನ್ನು ಸಹ ಮಾಡ್ಕೊಂಡಿರ್ತಾರೆ. ಸೊ ಅಂತಹ ಅಭ್ಯರ್ಥಿಗಳಿಗೆ ಈ ಒಂದು ಎಲಿಜಿಬಿಲಿಟಿ ಕಂಡೀಷನ್ಸ್ಗಳು ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಇನ್ನೊಂದು ಬಹಳ ಇಂಪಾರ್ಟೆಂಟ್ ಡೌಟ್ ಏನ್ ಕೇಳ್ತಾರೆ ಅಭ್ಯರ್ಥಿಗಳು ಅಂತಂದ್ರೆ, ಸರ್ ನಾವು ಡಿ ಎಡ್ ಅನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೇವೆ ಸರಿನಾ, ಈಗ ಸದ್ಯಕ್ಕೆ ನಾವು ವರ್ಕ್ ಮಾಡ್ತಾ ಇಲ್ಲ, ನಾವು ಏನಾದರೂ ಬಿ ಎಡ್ ಅನ್ನು ಮಾಡ್ಕೋಬಹುದಾ ಅಂತೇಳಿ, ಈ ಡಿಗ್ರಿ ಕಂಪ್ಲೀಷನ್ ಆಗಿದೆ ಇಗ್ನೋದಲ್ಲಿ ಬಿ ಎಡ್ ಅನ್ನು ಮಾಡ್ಕೋಬಹುದಾ ಅಂತೇಳಿ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಬೋತ್ ಇನ್ ಸರ್ವಿಸ್ ಮತ್ತೆ ಪ್ರೀ ಸರ್ವಿಸ್ ಕ್ಯಾಂಡಿಡೇಟ್, ಈಗ ಸದ್ಯಕ್ಕೆ ಕೆಲಸ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳು ಎಲ್ಲಿ ಪ್ರೈಮರಿ ಸ್ಕೂಲಲ್ಲಿ ಅಥವಾ ಈ ಹಿಂದೆ ಕೆಲಸ ಮಾಡಿದ್ದಂತಹ ಅಭ್ಯರ್ಥಿಗಳು ಏನ್ ಮಾಡ್ಬೋದು, ನೀವು ಎಲಿಜಿಬಲ್ ಫಾರ್ the admission.
ಸೊ ಏನಂತ ಹೇಳ್ತಾ ಇದಾರೆ ಅವರು, ಡಿ ಎಡ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿರಬೇಕು ಫೇಸ್ ಟು ಫೇಸ್ ಮೋಡಲ್ಲಿ. ರೆಗ್ಯುಲರ್ ಕಾಲೇಜ್ಗಳಲ್ಲಿ ಪಿ ಯು ಸಿ ಆದಮೇಲೆ ನೀವು ಡಿ ಎಡ್ ಅನ್ನು ಕಂಪ್ಲೀಟ್ ಮಾಡ್ಕೊಂಡಿರಬೇಕು, ಜೊತೆಗೆ ಡಿಗ್ರಿ ಹೊಂದಿರಬೇಕು. ಡಿಗ್ರಿಯಲ್ಲಿ ಮಿನಿಮಮ್ ಏನು ಫಿಫ್ಟಿ ಪರ್ಸೆಂಟ್ ಕೇಳಿದ್ದಾರೆ, ಅಥವಾ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇದ್ರೆ ಫಿಫ್ಟಿ ಫೈವ್ ಕೇಳಿದ್ದಾರೆ. ಸೊ ಅಷ್ಟು ನಿಮ್ಮ ಬಳಿ ಇತ್ತು ಅಂತಂದ್ರೆ ನೀವು ಬಿ ಇಗ್ನೋ B.Ed ಮಾಡೋದಕ್ಕೆ ಚಾನ್ಸಸ್ ಇದೆ ಡಿಸ್ಟೆನ್ಸ್ ಎಜುಕೇಷನಲ್ಲಿ. ಅಥವಾ ಈ ಒಂದು ಇನ್ ಸರ್ವಿಸ್ ಟೀಚರ್ಸ್ಗಳು ನೀವು ಆಗಿದ್ರೆ, ಈಗ ಆಲ್ರೆಡಿ ನೀವು ಅಪಾಯಿಂಟ್ಮೆಂಟ್ ಆಗಿರ್ತಾರೆ, ಡಿ ಎಡ್ ಅನ್ನು ಮಾಡಿಕೊಂಡು ಫೇಸ್ ಟು ಫೇಸ್ ಮೋಡಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿರುತ್ತೆ ಅಥವಾ ಪಿ ಜಿ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ. ಸೊ ನಿಮ್ಮೆಲ್ಲರಿಗೂ ಏನಾಗುತ್ತೆ, ಡಿಸ್ಟೆನ್ಸ್ ಎಜುಕೇಷನ್ ಮೂಲಕ ನೀವೇನು ಮಾಡ್ಬೋದು, ಎರಡು ವರ್ಷದ B.Ed ಅನ್ನು ಮಾಡ್ಕೋಬಹುದು ಆಸ್ಪಿರೆಂಟ್ಸ್. ಹಾಗೆ K S O U Karnataka State Open University, ಅದ್ರ ಬಗ್ಗೆನೂ ನಿಮಗೆ ಹೇಳೋದಾದ್ರೆ ಸೇಮ್ ಕಾಪಿ ಪೇಸ್ಟ್ ಅಂತಾನೆ ಹೇಳ್ಬೋದು. ಇಗ್ನೂ ಯಾವ ಥರ ಮಾಡ್ತಾ ಇದೆ ಅದೇ ಗೈಡ್ಲೈನ್ಸ್ನ ಕೆ ಎಸ್ ಒ ಯು ಸಹ ಫಾಲೋ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು, ಕೆ ಎಸ್ ಒ ಯುದು ಎಲಿಜಿಬಿಲಿಟಿ ಕಂಡೀಷನ್ಸ್ನ ನಿಮಗೆ ಹೇಳ್ತಾ ಇದ್ದೇವೆ. B.Ed ಮಾಡೋದಕ್ಕೆ ಡಿಸ್ಟೆನ್ಸ್ ಎಜುಕೇಷನಲ್ಲಿ ಮಾಡೋದಕ್ಕೆ ಇನ್ ಸರ್ವಿಸ್ ಟೀಚರ್ ಅಥವಾ yes of elementary primary education who have completed any degree from recognised university ಅಂತ ಹೇಳಿದ್ದಾರೆ. ಸರಿನಾ? ಇನ್ ಸರ್ವಿಸ್ ಟೀಚರ್ ಆಗಿತ್ತಂದ್ರೆ, ಈಗ ಸದ್ಯಕ್ಕೆ ಕೆಲಸ ಮಾಡ್ತಾ ಇರುವಂತಹ ಟೀಚರ್ ಆಗಿದ್ರೆ ನೀವೇನ್ ಮಾಡ್ಬೋದು, ಜೊತೆಗೆ ಡಿಗ್ರಿಯನ್ನು ಹೊಂದಿರುವಂತಹ ಟೀಚರ್ಸ್ ಆಗಿದ್ರೆ ನೀವೆಲ್ಲರೂ ಏನ್ ಮಾಡ್ಬೋದು, B.Ed ಮಾಡೋದಕ್ಕೆ ಅವಕಾಶ ಇದೆ. ಹಾಗೆ candidate should have compulsory completed N C T recognised education program through face to face mode. So ಎರಡನೇ ಕಂಡೀಷನ್, ಸರ್ ನಾವು ಬರೀ ಟೀಚರ್ ಇದ್ದೇವೆ, ಡಿ ಎಡ್ ಆಗಿಲ್ಲ, ಏನು ಮಾಡೋದು ಅಂತೇಳಿ. ನೋಡಿ, ಆ ಥರ ಆಗಕ್ಕೆ ಸಾಧ್ಯ ಇಲ್ಲ, because D Ed ಆಗಿದ್ರೆ ಮಾತ್ರ ನಿಮಗೆ ಟೀಚರ್, ಪ್ರೈಮರಿ ಸ್ಕೂಲ್ ಟೀಚರ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎನ್ ಸಿ ಟಿ ಇ ಮೂಲಕ ಯಾರೆಲ್ಲ ಫೇಸ್ ಟು ಫೇಸ್ ಎಜುಕೇಶನ್ ಅನ್ನು ಮಾಡಿದರೆ, ಡಿ ಎಡ್ ಅನ್ನು ಕಂಪ್ಲೀಟ್ ಮಾಡಿದರೆ ಅಂತಹ ಅಭ್ಯರ್ಥಿಗಳಿಗೆ ಮಾತ್ರ ಕೆ ಎಸ್ ಒ ಯುನಲ್ಲಿ ಮಾಡೋದಕ್ಕೆ ಅವಕಾಶ ಇದೆ. ಸೊ ನೋಡ್ತಾ ಇರ್ಬೋದು, ನಂಬರ್ ಆಫ್ ಸೀಟ್ಸ್ ಎಸ್ ಐದುನೂರು ಇರುತ್ತೆ ಅಂತೇಳಿ ಹೇಳ್ತಾ ಇದ್ರೆ ಐದುನೂರು ಸೀಟ್ಗಳು. ಹಾಗೆ ನೋಡ್ತಾ ಇರ್ಬೋದು, ಫಸ್ಟ್ ಇಯರ್ ಅಲ್ಲಿ ಏನೆಲ್ಲ ಸಿಲೆಬಸ್ ಇರುತ್ತೆ, ಸೆಕೆಂಡ್ ಇಯರ್ ಅಲ್ಲಿ ಏನೆಲ್ಲ ಸಿಲೆಬಸ್ ಇರುತ್ತೆ ಅಂತ ಹೇಳಿ. ಸೊ ಇದಾಗಿತ್ತು ಕಂಪ್ಲೀಟ್ ಆಗಿರುವಂತಹ B.Ed ನ ಬಗ್ಗೆ ನಿಮ್ಮ ಡೌಟ್ಗಳು. ಸೊ ಇದನ್ನ ಕನ್ಕ್ಲೂಷನ್ ನಿಮಗೆ ಹೇಳೋದಾದ್ರೆ, ಒಂದು ವರ್ಷದ B.Ed ಅನ್ನು ಯಾರು ಮಾಡ್ಬೋದು ಸರ್? ಹಾಗಾದ್ರೆ ನೋಡಿ, ಒನ್ ಇಯರ್ B.Ed ಅನ್ನ ಫೈನಲಿ ಇನ್ನೂ ನಿಮಗೆ ಅರ್ಥ ಆಗಿಲ್ಲ ಅಂತಂದ್ರೆ ಸಂಕ್ಷಿಪ್ತವಾಗಿ ಹೇಳ್ತೇವೆ. ಒನ್ ಇಯರ್ B.Ed ಅನ್ನ ಯಾರ್ಯಾರ್ದು ಪಿ ಜಿ ಕಂಪ್ಲೀಟ್ ಆಗಿದೆ, ಪೋಸ್ಟ್ ಗ್ರಾಜುಯೇಷನ್ ಯಾವುದೇ ವಿಷಯದಲ್ಲಿ ಕಂಪ್ಲೀಟ್ ಆಗಿದೆ, ಅಥವಾ ಫೈನಲ್ ಸೆಮಿಸ್ಟರ್ನಲ್ಲಿ ಓದ್ತಾ ಇರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಅಥವಾ ನಾಲ್ಕು ವರ್ಷದ B.Ed, ನಾಲ್ಕು ವರ್ಷದ ಡಿಗ್ರಿಯನ್ನು ಓದಿದಿರಲ್ವಾ, ಇಂಜಿನಿಯರಿಂಗ್ ಇರ್ಬೋದು, ಬೇರೆ ಬೇರೆ ನಾಲ್ಕು ವರ್ಷದ ಏನು ಡಿಗ್ರಿಯನ್ನು ಓದಿರ್ತೀರ. ಸೊ ನೀವೆಲ್ಲರೂ ಏನು ಮಾಡ್ಬೋದು, ಒಂದು ವರ್ಷದ ಬಿ ಎಡ್ಗೆ ಎಲಿಜಿಬಲ್ ಆಗಿರ್ತೀರ. ಸೊ ಸರ್ ಇದು ಡಿಸ್ಟೆನ್ಸ್ ಇರುತ್ತಾ, ರೆಗ್ಯುಲರ್ ಇರುತ್ತಾ? ನೋಡಿ, ಇದು ಒಂದು ವರ್ಷದ B.Ed ರೆಗ್ಯುಲರ್ ಆಗಿರುತ್ತೆ, ನೀವು ಡೈಲಿ ಕಾಲೇಜಿಗೆ ಹೋಗಿ ಸ್ಟಡಿ ಮಾಡಬೇಕಾಗತ್ತೆ. ಹಾಗೆ ಟೂ ಇಯರ್ಸ್ ಬಿ ಎಡ್ನ ಯಾರು ಮಾಡ್ಬೋದು? ನೋಡಿ, ಟೂ ಇಯರ್ಸ್ ಬಿ ಎಡ್ನ ಕಾಮನ್ ಆಗಿ ಮೂರು ವರ್ಷದ ಡಿಗ್ರಿ ಓದಿದಂತಹ ಅಭ್ಯರ್ಥಿಗಳು ಅಥವಾ ಮೂರು ವರ್ಷದ ಡಿಗ್ರಿಯಲ್ಲಿ ಕೊನೆಯ ಸೆಮಿಸ್ಟರ್ನಲ್ಲಿ ಇರುವಂತಹ ಅಭ್ಯರ್ಥಿಗಳು ನೀವೇನು ಮಾಡ್ಬೋದು, ಈ ಒಂದು B.Ed ಎರಡು ವರ್ಷದ ಅವಧಿಗೆ ಅರ್ಜಿಯನ್ನು ಹಾಕ್ಬೋದು. ಬಟ್ ಅಡ್ಮಿಷನ್ ಮಾಡುವಂಥ ಟೈಮಲ್ಲಿ ನಿಮ್ಮದು ಡಿಗ್ರಿ ಕ್ಲಿಯರ್ ಆಗಿರಬೇಕಾಗುತ್ತೆ. ಹಾಗೆ ನಾಲ್ಕು ವರ್ಷದ B.Ed ಸಹ ಇದೆ ನೋಡಿ, ಫೋರ್ ಇಯರ್ B.Ed ಪ್ರೋಗ್ರಾಮ್ನು ಸಹ ಇದೆ. ಇದು ನಿಮ್ದೇನು ಹನ್ನೆರಡನೇ ತರಗತಿ ಕಂಪ್ಲೀಟ್ ಆಗುತ್ತೆ, ಪಿ ಯು ಸಿ ಅಂತ ನಾವೇನು ಹೇಳ್ತೇವೆ. ಸೊ ಅದರ ಆಧಾರದ ಮೇಲೆ ನೀವೇನು ಮಾಡ್ಬೋದು, B.Ed ಅನ್ನು ನಾಲ್ಕು ವರ್ಷದ B.Ed ಅನ್ನು ಮಾಡ್ಕೋಬೋದು. ಸೊ ಒಂದು ವರ್ಷದ B.Ed ಯಾರು ಮಾಡ್ಬೋದು, ಎರಡು ವರ್ಷದ B.Ed ಯಾರು ಮಾಡ್ಬೋದು, ನಾಲ್ಕು ವರ್ಷದ B.Ed ಯಾರ್ಯಾರು ಮಾಡ್ಬೋದು ಗೊತ್ತಾಗಿದೆ. ಹಾಗೆ ಈ ಯಾವುದೇ B.Ed ಅನ್ನು ಮಾಡಿ ನೀವು ಇದಕ್ಕೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ನೋಡಿ, ಇನ್ನು ಮುಂದೆ ಎಂಟ್ರೆನ್ಸ್ ಎಕ್ಸಾಮ್ನ ಅವ್ರು ಮಾಡಿದ್ದಾರೆ. ಹಾಗೆ ಡಿಸ್ಟೆನ್ಸ್ ಎಜುಕೇಷನಲ್ಲಿ ಯಾರು ಮಾಡ್ಬೋದು ಅಂತ ಗೊತ್ತಾಯಿತು ನಿಮಗೆ. ಡಿಸ್ಟೆನ್ಸ್ ಎಜುಕೇಷನಲ್ಲಿ B.Ed ಅನ್ನು ಯಾರು ಮಾಡ್ಬೋದು, ಯಾರ್ದೆಲ್ಲ ಈ ಒಂದು ಡಿ ಎಡ್ ಆಗಿದೆ, ಡಿಪ್ಲೊಮೊ ಇನ್ ಎಜುಕೇಷನ್ ಆಗಿದೆ ರೆಗ್ಯುಲರ್ ಕಾಲೇಜಲ್ಲಿ, ಜೊತೆಗೆ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಡಿಗ್ರಿಯಲ್ಲಿ ಫಿಫ್ಟಿ ಮತ್ತು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇದ್ದರೆ ಫಿಫ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಸೊ ನೀವೆಲ್ಲರೂ ಏನು ಮಾಡ್ಬೋದು, ಈ ಒಂದು ಡಿಸ್ಟೆನ್ಸ್ ಎಜುಕೇಷನ್ನ ಬಿ ಎಡ್ಗೆ ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳ್ತಾ, ಸೊ ಇದಾಗಿತ್ತು ಬಹಳ ಡೀಟೇಲ್ ಆಗಿರುವಂತಹ ಏನು ಡೌಟ್ ಕ್ಲಿಯರಿಂಗ್ ಸೆಷನ್. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, thank you for listening. God bless you all.